ಕೇವಲ ನಾಲ್ಕು ಸಾವಿರ ನಿವಾಸಿಗಳನ್ನು ಹೊಂದಿರುವ ಭಾರತದ ಸಣ್ಣ ಹಳ್ಳಿಯೊಂದು ಈಗ ಮಹತ್ವದ ಗೌರವಕ್ಕೆ ಭಾಜನವಾಗಿದೆ. ಹೌದು, ಛತ್ತೀಸ್ಗಢದ ರಾಯ್ಪುರ ಬಳಿಯ ತುಳಸಿ ಗ್ರಾಮ ಕೇವಲ ನಾಲ್ಕು ಸಾವಿರ ನಿವಾಸಿಗಳನ್ನು ಹೊಂದಿರುವ ಸಣ್ಣ ಗ್ರಾಮವಾಗಿದ್ದು, ಈಗ ಈ ಗ್ರಾಮ ಭಾರತದ ಯೂಟ್ಯೂಬ್ ರಾಜಧಾನಿ ಎಂಬ ಬಿರುದನ್ನ ಗಳಿಸಿದೆ. ಹೇಗೆ ಈ ಗ್ರಾಮ ಇಷ್ಟು ಪ್ರಸಿದ್ಧಿಯನ್ನ ಹೊಂದಿತು? ದೊಡ್ಡ ದೊಡ್ಡ I T ನಗರಗಳನ್ನೇ ಮೀರಿಸಿ ಈ ಪುಟ್ಟ ಗ್ರಾಮ ಹೇಗೆ ಭಾರತದ ಯೂಟ್ಯೂಬ್ ರಾಜಧಾನಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಯಿತು ಎಂಬ ಕುತೂಹಲ ನಿಮ್ಮಲ್ಲಿ ಮೂಡಿರಬಹುದು. ಅದಕ್ಕೆ ಉತ್ತರ ಇಲ್ಲಿದೆ. ಈ ಗ್ರಾಮ ಅಂತಾರಾಷ್ಟ್ರೀಯ ಮನ್ನಣೆ ಗಳಿಸಿದ್ದು ಹೇಗೆ ಅಂದ್ರೆ, ಎರಡು ಸಾವಿರದ ಹದಿನೆಂಟರಲ್ಲಿ ಜೈ ವರ್ಮಾ ಮತ್ತು ಜ್ಞಾನೇಂದ್ರ ಶುಕ್ಲಾ ಅವರು ಬೀಯಿಂಗ್ ಛತ್ತೀಸ್ಗಢಿಯಾ ಅನ್ನೋ ಯೂಟ್ಯೂಬ್ ಚಾನೆಲ್ ಅನ್ನ ಪ್ರಾರಂಭಿಸಿದಾಗ ಅದು ಒಂದು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಚಂದಾದಾರರನ್ನ ಮತ್ತು ಇನ್ನೂರ ಅರವತ್ತು ಮಿಲಿಯನ್ ವೀಕ್ಷಣೆಗಳನ್ನು ಸಂಗ್ರಹಿಸುವ ಮೂಲಕ ಯೂಟ್ಯೂಬ್ ಕ್ರಾಂತಿ ಪ್ರಾರಂಭವಾಯಿತು. ಬಾಲ್ಯದಿಂದಲೂ ನಟನೆಯ ಬಗ್ಗೆ ಒಲವು ಹೊಂದಿದ್ದ ಜೈ ವರ್ಮಾ ಶಿಕ್ಷಣ ತರಬೇತಿ ಕೇಂದ್ರವನ್ನ ನಡೆಸುತ್ತಿದ್ರು. ಮಕ್ಕಳಿಗೆ ಪಾಠ ಹೇಳಿಕೊಡ್ತಿದ್ರು. ತಮ್ಮ ನೆರೆಯ ಜ್ಞಾನೇಂದ್ರ ಅವರೊಂದಿಗೆ ಯೂಟ್ಯೂಬ್ನಲ್ಲಿ ಅಧ್ಯಯನ ಮತ್ತು ಹಾಸ್ಯ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಾರಂಭಿಸಿದ್ರು. ಆರಂಭದಲ್ಲಿ ಅನೇಕ ತಾಂತ್ರಿಕ ಸಮಸ್ಯೆಗಳು ಮತ್ತು ಹಕ್ಕು ಸ್ವಾಮ್ಯಗಳ ಸಮಸ್ಯೆಗಳಿದ್ದವು. ಆದರೆ ಅವರು ಅವೆಲ್ಲವನ್ನ ನಿವಾರಿಸಿ ಯಶಸ್ವಿಯಾದರು. ಈ ಚಾನೆಲ್ನ ಮೂಲಕವೇ ಅವರು ಪ್ರತಿ ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿಗಳಷ್ಟು ಆದಾಯ ಗಳಿಸಲಾರಂಭಿಸಿದ್ರು. ಆದ್ದರಿಂದ ಯೂಟ್ಯೂಬ್ಗಾಗಿ ಅವರು ತಮ್ಮ ನೌಕರಿಯನ್ನೇ ತೊರೆದು ಯೂಟ್ಯೂಬ್ಗಾಗಿ ತಮ್ಮ ಸಮಯವನ್ನ ನೀಡಿದ್ರು. ಇವರ ಈ ಯಶಸ್ಸಿನ ವಿಷಯ ಅಲ್ಲಿನ ಅಸಂಖ್ಯಾತ ಗ್ರಾಮಸ್ಥರಿಗೆ ಸ್ಫೂರ್ತಿಯಾಯಿತು ಮತ್ತು ಅವರು ಕೂಡ ಕಂಟೆಂಟ್ಗಳನ್ನು ರಚಿಸಲು ಇದು ಪ್ರೇರೇಪಣೆ ನೀಡಿತು. ಈ ಗ್ರಾಮದಲ್ಲಿ ಸುಮಾರು ನಾಲ್ನೂರ ಮೂವತ್ತೆರಡು ಕುಟುಂಬಗಳಿದ್ದು ಮೂರರಿಂದ ನಾಲ್ಕು ಸಾವಿರ ಜನಸಂಖ್ಯೆಯನ್ನು ಹೊಂದಿದೆ. ಈ ಪೈಕಿ ಸಾವಿರ ಜನರು ಯೂಟ್ಯೂಬ್ ಮೂಲಕವೇ ತಮ್ಮ ಆದಾಯವನ್ನ ಗಳಿಸುತ್ತಿದ್ದಾರೆ. ಹಾಗಾಗಿಯೇ ಅತಿ ಹೆಚ್ಚಿನ ಯೂಟ್ಯೂಬರ್ಗಳು ಇಲ್ಲಿ ಇರುವುದರಿಂದ ಈ ಗ್ರಾಮವನ್ನ ಯೂಟ್ಯೂಬರ್ಗಳ ಗ್ರಾಮವೆಂದೇ ಕರೆಯಲಾಗ್ತದೆ. ಇನ್ನು ಇತ್ತೀಚೆಗೆ ಬಿಬಿಸಿ ವರ್ಲ್ಡ್ ತನ್ನ ವರದಿಯಲ್ಲಿ ಈ ಗ್ರಾಮದ ವಿಶಿಷ್ಟ ಡಿಜಿಟಲ್ ವಿಕಾಸವನ್ನ ಪ್ರಸ್ತುತಪಡಿಸಿತ್ತು. ಇಲ್ಲಿನ ಗ್ರಾಮಸ್ಥರು ತಮ್ಮ ಕತೆಗಳು ಮತ್ತು ಪ್ರತಿಭೆಯನ್ನ ಹೊರ ಜಗತ್ತಿನೊಂದಿಗೆ ಹಂಚಿಕೊಳ್ಳಲು ಯೂಟ್ಯೂಬ್ ಅನ್ನ ಒಂದು ಮಾರ್ಗವಾಗಿ ಆರಿಸಿಕೊಂಡಿದ್ದಾರೆ. ಇಲ್ಲಿ ಯುವಕರಿಗೆ ಮತ್ತು ಹಿರಿಯರಿಗೆ ಯಾವುದೇ ವ್ಯತ್ಯಾಸ ಇಲ್ಲ. ಇಲ್ಲಿ ಎಲ್ಲರೂ ಕಂಟೆಂಟ್ ಕಿಂಗ್ಗಳೇ. ಇನ್ನೂ ಅಚ್ಚರಿ ಅಂದ್ರೆ ಇಲ್ಲಿನ ಹೆಚ್ಚಿನ ಯೂಟ್ಯೂಬರ್ಗಳು ಮಹಿಳೆಯರಾಗಿದ್ದಾರೆ. ಈ ಗ್ರಾಮದಲ್ಲಿ ವಾಸಿಸುವ ಐದು ವರ್ಷದ ಮಗುವಿನಿಂದ ಹಿಡಿದು ಎಂಬತ್ತೈದು ವರ್ಷದ ಅಜ್ಜಿಯವರೆಗೂ ಎಲ್ಲರೂ ಯೂಟ್ಯೂಬ್ನಲ್ಲಿ ಸಕ್ರಿಯರಾಗಿದ್ದಾರೆ ಎಂದು ಹೇಳಿದ್ರೆ ನೀವು ನಂಬ್ತೀರಾ? ದಿನಗಳು ಕಳೆದಂತೆ ಯೂಟ್ಯೂಬ್ ಉತ್ತಮ ಆದಾಯದ ಮೂಲವಾಗುತ್ತಿದ್ದಂತೆ ಎಲ್ಲರೂ ಅದರತ್ತ ಮುಖ ಮಾಡಿದ್ರು. ಆರಂಭದಲ್ಲಿ ಮೊಬೈಲ್ ಫೋನ್ಗಳಲ್ಲಿ ಚಿತ್ರೀಕರಿಸುತ್ತಿದ್ದವರು ಇಂದು ಕ್ಯಾಮೆರಾಗಳು ಮತ್ತು ಇತರ ಶೂಟಿಂಗ್ ಉಪಕರಣಗಳನ್ನು ಪಡೆದುಕೊಂಡಿದ್ದಾರೆ. ತಮ್ಮ ಹಾಸ್ಯವನ್ನ ಪ್ರದರ್ಶಿಸಲು ಅಥವಾ ಜ್ಞಾನದ ಭಂಡಾರವನ್ನ ಒದಗಿಸಲು ಚಿಕ್ಕ ಮಕ್ಕಳಿಂದ ವಯಸ್ಕರವರೆಗೆ ಎಲ್ಲರೂ ಇದರಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಇಡೀ ಗ್ರಾಮವೇ ಯೂಟ್ಯೂಬ್ನಿಂದ ಉತ್ತಮ ಆದಾಯವನ್ನು ಪಡೆದುಕೊಳ್ಳುತ್ತಿದೆ ಅಂದ್ರೆ ಅಚ್ಚರಿ ಪಡುವಂತಹ ವಿಷಯವೇ. ಹಾಗಾಗಿ ಅಲ್ಲಿನ ರಾಜ್ಯ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅತ್ಯಾಧುನಿಕ ಸ್ಟುಡಿಯೋವನ್ನ ಆ ಗ್ರಾಮದಲ್ಲಿ ಸ್ಥಾಪಿಸಿತು. ಆದರೆ ಅನೇಕ ನಿವಾಸಿಗಳು ತಮ್ಮದೇ ನಿರ್ಮಾಣ ಸೆಟ್ಗಳನ್ನು ರಚಿಸಿಕೊಂಡ್ರು. ಇನ್ನು ಈ ಗ್ರಾಮದ ಇಪ್ಪತ್ತೇಳು ವರ್ಷದ ಪಿಂಕಿ ಸಾಹುವಿನೊಂದಿಗೆ ಇಲ್ಲಿನ ಯೂಟ್ಯೂಬ್ ಪ್ರಸಿದ್ಧಿ ಉತ್ತುಂಗಕ್ಕೇರಿತು. ಅವರ ನೃತ್ಯದ ವಿಡಿಯೋಗಳಿಂದ ಏಳು ಪ್ರಾದೇಶಿಕ ಚಲನಚಿತ್ರಗಳಲ್ಲಿ ಅವರಿಗೆ ಪಾತ್ರಗಳು ದೊರೆತವು. ಯೂಟ್ಯೂಬ್ ಸಾಮಾಜಿಕ ಬದಲಾವಣೆಗೆ ಒಂದು ವೇದಿಕೆಯಾಗಿದ್ದು ಹೆಚ್ಚಿನ ಆರ್ಥಿಕ ಸಬಲೀಕರಣವನ್ನು ತಂದಿದೆ ಎಂದು ಗ್ರಾಮಸ್ಥರು ಹೇಳ್ತಾರೆ. ಯೂಟ್ಯೂಬರ್ಗಳಲ್ಲಿ ಮಹಿಳೆಯರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಹಿಂದೆ ಜೀವನೋಪಾಯಕ್ಕೆ ಕಡಿಮೆ ಅವಕಾಶಗಳನ್ನು ಹೊಂದಿದ್ದ ಮಹಿಳೆಯರು ಈಗ ಅದರ ಮೂಲಕ ಸ್ವತಂತ್ರವಾಗಿ ಹಣ ಸಂಪಾದಿಸುತ್ತಿದ್ದಾರೆ. ಇದಲ್ಲದೆ ಇದು ಮಕ್ಕಳನ್ನ ಕೆಟ್ಟ ಅಭ್ಯಾಸಗಳು ಮತ್ತು ಅಪರಾಧಗಳಿಂದ ದೂರವಿಡುತ್ತಿದೆ ಎಂದು ಗ್ರಾಮಸ್ಥರು ಹೇಳ್ತಾರೆ. ಆರ್ಥಿಕ ಲಾಭಗಳನ್ನು ಮೀರಿ ಯೂಟ್ಯೂಬ್ ಸಾಮಾಜಿಕ ಸಮಾನತೆಗೆ ಕಾರಣವಾಗಿದೆ. ವಿಶೇಷವಾಗಿ ಈಗ ತಮ್ಮದೇ ಆದ ವಾಹಿನಿಗಳನ್ನು ನಡೆಸುತ್ತಿರುವ ಮಹಿಳೆಯರಿಗೆ ಸ್ಫೂರ್ತಿಯಾಗಿದೆ. ಕೊರೋನಾ ಸಮಯದಲ್ಲಿ ಯೂಟ್ಯೂಬ್ ಬಳಕೆ ಹೆಚ್ಚಳವಾಗಿದ್ದರಿಂದ ಅನೇಕರು ತಮ್ಮ ಚಂದಾದಾರರನ್ನ ಗ್ರಾಹಕರಾಗಿ ಬಳಸಿಕೊಂಡು ತಮ್ಮ ವ್ಯವಹಾರಗಳಲ್ಲೂ ಸೈ ಎನಿಸಿಕೊಂಡರು. ನಲವತ್ತೊಂಬತ್ತು ವರ್ಷದ ರೈತ ನೇತ್ರಮ್ ಯಾದವ್ ಯುವಕರನ್ನ ನಕಾರಾತ್ಮಕ ಪ್ರಭಾವಗಳಿಂದ ದೂರವಿಟ್ಟಿದ್ದಕ್ಕಾಗಿ ಈ ಯೋಜನೆಯನ್ನ ಶ್ಲಾಘಿಸಿದ್ದಾರೆ.